ಕರುನಾಡ ಜನತೆಗೆ ನಮಸ್ಕಾರ. ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭಾರತದ ಟಾಪ್ ಹನ್ನೆರಡು ಅತ್ಯಂತ ಶ್ರೀಮಂತ ದೇವಾಲಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಿನಿಮಮ್ ಈ ವಿಡಿಯೋಗೆ ಹತ್ತು ಲೈಕ್ ಆದರೂ ಕೊಡಿ ಎನ್ನುತ್ತಾ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎನ್ನುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಟಾಪ್ ಹನ್ನೆರಡನೇ ಸ್ಥಾನದಲ್ಲಿ ಕಾಶಿಯ ವಿಶ್ವನಾಥ ದೇವಸ್ಥಾನ. ಇದು ವಾರಣಾಸಿ ಮತ್ತು ಉತ್ತರ ಪ್ರದೇಶದಲ್ಲಿದೆ. ಇದು ಐವತ್ತು ಕೋಟಿಯ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ಟಾಪ್ ಹನ್ನೊಂದನೇ ಸ್ಥಾನದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಇದು ಕರ್ನಾಟಕದಲ್ಲಿದೆ. ಇದು ತೊಂಬತ್ತು ಕೋಟಿಯ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ಟಾಪ್ ಹತ್ತನೇ ಸ್ಥಾನದಲ್ಲಿ ಮಹಾಬೋಧಿ ದೇವಾಲಯ. ಇದು ಬೋಧಗಯಾ ಬೋಧಗಯಾದ ಬಿಹಾರದಲ್ಲಿದೆ. ಇದು ಒಂದೂರ ಆರು ಕೋಟಿ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಸಿದ್ಧಿವಿನಾಯಕ ದೇವಸ್ಥಾನ, ಮುಂಬೈನ ಮಹಾರಾಷ್ಟ್ರದಲ್ಲಿದೆ. ಇದು ಒಂದೂರ ಇಪ್ಪತ್ತೈದು ಕೋಟಿ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ಟಾಪ್ ಎಂಟನೇ ಸ್ಥಾನದಲ್ಲಿ ಶ್ರೀ ಜಗನ್ನಾಥ ಪುರಿ ದೇವಸ್ಥಾನ. ಇದು ಪುರಿ ಒರಿಸ್ಸಾದಲ್ಲಿದೆ. ಇದು ಒಂದೂರ ಐವತ್ತು ಕೋಟಿ ಶ್ರೀಮಂತ ದೇವಾಲಯವಾಗಿದೆ. ಟಾಪ್ ಏಳನೇ ಸ್ಥಾನದಲ್ಲಿ ಶಬರಿಮಲೆ ದೇವಸ್ಥಾನ. ಇದು ಪತ್ತನಂತಿಟ್ಟ ಕೇರಳದಲ್ಲಿದೆ. ಎರಡುನೂರ ನಲವತ್ತೈದು ಕೋಟಿ ಶ್ರೀಮಂತ ದೇವಾಲಯವಾಗಿದ್ದು ಶಬರಿಮಲೆ. ಟಾಪ್ ಆರನೇ ಸ್ಥಾನದಲ್ಲಿ ವೈಷ್ಣವಿ ದೇವಿ ದೇವಸ್ಥಾನ, ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ಇದು ಐದುನೂರು ಕೋಟಿ ಶ್ರೀಮಂತ ದೇವಾಲಯವಾಗಿದೆ. ಟಾಪ್ ಐದನೇ ಸ್ಥಾನದಲ್ಲಿ ಗೋಲ್ಡನ್ ಟೆಂಪಲ್. ಇದು ಅಮೃತಸರ ಪಂಜಾಬ್ನಲ್ಲಿದೆ. ಇದು ಐದುನೂರ ಇಪ್ಪತ್ತೈದು ಕೋಟಿಯ ಶ್ರೀಮಂತ ದೇವಾಲಯವಾಗಿದೆ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಶಿರಡಿ ಸಾಯಿಬಾಬಾ ದೇವಸ್ಥಾನ. ಇದು ಶಿರಡಿಯ ಅಹಮದಾಬಾದ್ ನಗರದ ಮಹಾರಾಷ್ಟ್ರದಲ್ಲಿದೆ. ಇದು ಒಂದು ಸಾವಿರದ ಎಂಟುನೂರು ಕೋಟಿ ಅತ್ಯಂತ ಶ್ರೀಮಂತವಾದ ದೇವಸ್ಥಾನವಾಗಿದೆ. ಟಾಪ್ ಮೂರನೇ ಸ್ಥಾನದಲ್ಲಿ ಗುರುವಾಯೂರ್ ದೇವಸ್ಥಾನ. ಇದು ತ್ರಿಶೂರ ಕೇರಳದಲ್ಲಿದೆ. ಇದು ಎರಡು ಸಾವಿರದ ಐದುನೂರು ಕೋಟಿ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ಟಾಪ್ ಎರಡನೇ ಸ್ಥಾನದಲ್ಲಿ ತಿರುಪತಿ ಬಾಲಾಜಿ ದೇವಸ್ಥಾನ. ಇದು ತಿರುಮಲ ಚಿತ್ತೂರು ಆಂಧ್ರ ಪ್ರದೇಶದಲ್ಲಿದೆ. ನಾಲ್ಕು ಸಾವಿರದ ಎರಡುನೂರ ಎಂಬತ್ತೈದು ಕೋಟಿ ಅತ್ಯಂತ ಶ್ರೀಮಂತವಾದ ದೇವಾಲಯವಾಗಿದೆ ಇದು.
ಟಾಪ್ ಒಂದನೇ ಸ್ಥಾನದಲ್ಲಿ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ. ಇದು ತಿರುವನಂತಪುರಂ, ಕೇರಳದಲ್ಲಿದೆ. ಇದು ಒಂದು ಲಕ್ಷದ ಇಪ್ಪತ್ತು ಕೋಟಿ ಅತ್ಯಂತ ಶ್ರೀಮಂತ ದೇವಾಲಯವಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಟಾಪ್ ಹನ್ನೆರಡು ಶ್ರೀಮಂತ ದೇವಾಲಯಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುತ್ತಾ ಈ ವಿಡಿಯೋಗೆ ಮಿನಿಮಮ್ ಹತ್ತು ಲೈಕ್ ಆದರೂ ಕೊಡಿ ಎನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತಿದ್ದೇನೆ. Thanks for watching.